ಗೊತ್ತಿತ್ತೆ ಗೊತ್ತಿತ್ತೆ.
ವಾ, ಇವಾಗ ಬರೋದ್ ನೀನು?
ಏನಂತ ಏನ್ ಕೆತ್ತದ ತರ ಬಾಣನು ಮುಳ್ಳಿ, ಅದು ಕೊರು ಇದು ಕೊರು, ಅದು ಮಾಕೊರು ಇದು ಮಾಕೊರು ಅಂತ.
ಎಲ್ಲ ಬಾನು?
ಅಯ್ಯ, ಅವರಿಬ್ರು ತಿತ್ತಾಕ ನಮ್ಮತ್ತವಡಮ್ಮ.
ಯಾರಿಬ್ರು?
ಬಾಣನು ಮುಳ್ಳಿ.
ಅಯ್ಯೋ ಇವ್ರು ಅಲ್ಲ, ವಾರ 15 ದಿವಸದಿಂದ ಕಷ್ಟ ಬಿದ್ದು ಇವಾಗ ಕಿತ್ಲಾಡ್ಕೊಂತಾರಂದ್ರೆ ಅದೇನು ಸರಸ್ವತಿ?
ಹ್ಞೂ ನೋಡ್ ಗೊತ್ತಿತ್ತೆ, ಇವನು ಎಂತ ಮಾರವನೆ, ಇಬ್ರು ದೆದ್ಲ ದೆದ್ಲ, ಅವರಿಬ್ರು ಮಧ್ಯದ ನಾನು.
ಮಕ್ಕಳು ಸರ ಥರ ಕುತ್ಕೊಂಬ ಅರ್ಶಿನ ಮೈಕಣಿಯ.
ಗೊತ್ತಿತ್ತೆ, ನಾವು ಬಂದವನೆ.
ರಾಮು ಬನ್ನು? ಯಾವಾಗ ಬನ್ನು?
ಅವಾಗೇನ ಬಂದ ಮಧ್ಯಾಹ್ನ. ಹ್ಞೂ.
ಹೌದೇನು? ಅದಕ್ಕೆ ನಿಮ್ಮ ಅಪ್ಪನು ಈ ಕಡೆಗೆ ಬರೇ ಇಲ್ಲ. ಹಾಂ, ನಿಮ್ಮ ಅಪ್ಪನ ಇನ್ನು ಹಿಡಿಯೋಕ್ಕಾಗಲ್ಲ ಬಿಡು. ಹ್ಞೂ, ಇನ್ನು ಹಿಡಿಯೋಕ್ಕಾಗಲ್ಲ ನಿಮ್ಮ ಅಪ್ಪನ್ನ. ಯಾರು ನಿಂತಿತ್ತಾವ ನಿಂತ್ಕೊಳ್ಳಲ್ಲ ಆ ಸ್ವಾಮಿ. ಹ್ಞೂ, ರೆಕ್ಕಿಗೆ ಬಂದ್ಬಿಡ್ತಾವಿನ್ನ. ಮೊಮ್ಮಗ ನೋಡೋನಲ್ಲ, ಎಲ್ಲಿಲ್ದಿದ್ದು ಬಲ ಬಂದ್ಬಿಡ್ತದೆ ನಿಮ್ಮ ಅಪ್ಪನ್ಕ.
ಗೊತ್ತಿತ್ತೆ, ಅದ್ಯಾತ ಗೊತ್ತಿತ್ತೆ, ನಮ್ಮ ಲಪ್ಪನ್ ನಾಮುನ್ ಕಂದ್ರೆ ಅತ್ತಿತ್ತ.
ಅದು ತಮ್ಮನಮ್ಮ, ತಮ್ಮನನ್ನ ಪ್ರೀತಿ. ಆದಿಶಂಕರ್ನಾಗಲಿ ರಾಮು ಆಗಲಿ, ನನ್ನ ತಮ್ಮನವ್ರು ತಿರ್ಗಾ ಹುಟ್ಟು ಬಂದ್ರಲ್ಲ, ನಂಗಂತ ಯಾರೂ ಇಲ್ಲ ಅನ್ನೋ ಒಂದು ಆಸೆ ನಿಮ್ಮ ಅಪ್ಪನ್ಕ.
ಓ, ನಮ್ಮ ತಿತ್ತಪ್ಪನ. ಹ್ಞೂ, ನಮ್ಮ ಯಂತ್ರ ತಿತ್ತಪ್ಪನ.
ಹ್ಞೂ, ಅದಕ್ಕೆ ನನ್ನ ತಮ್ಮನವರು ಅಂತ ಅಷ್ಟೊಂದು ಆಸೆ ಪಡೋದು. ಯಾರನ್ನ ಕಂಡ್ರು ಅಷ್ಟು ಇಷ್ಟ ಇಲ್ಲ ನೀನು ನೋಡಮ್ಮ, ರಾಮನ್ ಕಂಡ್ರೆ ಬಲೆ ಇಷ್ಟ ನಿಮ್ಮ ಅಪ್ಪನ್ಕ. ಅದೇನು ಅವನ ಮೇಲೆ ಪ್ರಾಣನೇ ಇಕ್ಕೊಂಡು ಅವನು ಹೋಗು.
ಗೊತ್ತಿತ್ತೆ, ಹೆಂಗೆ ಗೊತ್ತಿತ್ತೆ, ತಾರುಣ್ಯಕ್ಕೂ ನಮಗೂ ಮದುವೆ ಮಾಡಿಸ್ಬೇಕು ಅಂತ ಅನ್ಕಂತ ನಾನು, ನೀನೇನು ಹೇಳ್ತೀಯ ಗೊತ್ತಿತ್ತೆ?
ಆಗ್ಬೋದು ಆಗ್ಬೋದು. ಹ್ಞೂ, ಆವತ್ತು ನೀನು ಕನ್ಕೊಂಡಿರೋ ಮಾತೆಲ್ಲ ಇದೇನು ಹೊಸ್ದಾಗ?
ಯಾರಾದನು ನುಗ್ಗುವ ಒಪ್ಪಲ್ಲ ಗೊತ್ತಿತ್ತೆ, ಬೇರೆ ಬೇರೆ ಅಂತಾನೆ ಮುಂದಕ್ಕೆ ಬೆದಾಡತ್ತದ, ಏನ್ ಮಾಡ್ಬೇಕು ಅನ್ನೋದೇನಂತ ತಿಳಿತಾ ಇಲ್ಲ, ಬೇರೆ ಬೇರೆ ಅಂತ ಹೇಳ್ತಾನೆ.
ಯಾಕೆ ಬೇಡಂತೆ? ಯಾಕೆ ಬೇಡಂತೆ? ಹಾಂ,
ಬೇರೆ ಬೇರೆ ಥರ ತೊತ್ತು ಮದುವೆ ಮರಣ ಅಂತ ಹೇಳ್ತಾ ಇರ್ತಾನೆ ಗೊತ್ತಿತ್ತೆ. ನಂತ ಅದಳು ನಾತ್ರಿ ಇದೇ ಒಂದು ಹೇಳ್ತೀನಿ ಆಗ್ಬಿಟ್ಟದೆ, ಬೆದಾಡಾಗ್ಬಿಟ್ಟದೆ ನಂಗೆ. ಯಾರ ಕೈ ಹೇಳೋದು? ನಮ್ಮ ಲಪ್ಪನ ಹತ್ರ ಹೋಗಿ ಹೇಳಿದ್ರೆ ನಮ್ಮ ಲಪ್ಪನ ಬೇಜಾರ್ ಮಾಡ್ಕೊತಾನೆ ಮುಂತುತ್ತ. ಇತ್ತೆಲ್ಲ ಮಾರಿ ನನ್ನಲ್ಲಿ ಯಾಕ ನಮ್ಮನ್ನ ದ್ವೇತಿತ್ತಾನೆ, ಆ ನಮ್ಮನೆ ಕೈ ಏನು ಕೊರಲ್ಲ ಅಂತ ಮುಂತಕ ಬೇಜಾರ್ ಮಾಡ್ಕೊತಾನೆ ಗೊತ್ತಿತ್ತೆ. ಯಾರ ಹತ್ರ ಹೇಳೋದ್ ಗೊತ್ತಿತ್ತೆ?
ಬೇಜಾರು ಮಾಡ್ಕೊಂಬೇಡ, ಸುಮ್ಮನಿರಮ್ಮ. ಗೌರಮ್ಮನ ಮುಂದೆ ಹೇಳ್ತಾ ಇದೀಯಾ, ಆಯಮ್ಮನೆ ಮಹಾ ತಾಯಿ ನೋಡ್ಕೊಂತಾಳೆ. ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಇರು. ನೋಡಿ ಸರಸ್ವತಿ, ನಾನೊಂದು ಹೇಳೋದು, ಅವರಿಬ್ಬರಿಗೂ ಹಣೆನಾಗ ಗಂಡ ಹೆಂಡತಿ ಆಗೋದು ಬರ್ದಿದ್ರೆ ಯಾರಿಂದನೂ ತಪ್ಸೋಕ್ಕಾಗಲ್ಲ, ಆಯಿತಾ? ಆ ಹಣೆ ಬರ ಬರ್ದಿರೋ ಬ್ರಹ್ಮನಿಂದ ಕೂಡ ತಪ್ಸೋಕ್ಕಾಗಲ್ಲಂತೆ. ಇದೊಂದು ಮಾತು ನಿನ್ನ ಮನಸ್ಸನ್ನ ಇಕ್ಕೊಂಡು ದೇವ್ರಿಗೆ ಒಪ್ಸಮ್ಮ ಎಲ್ಲನೂ. ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಹಬ್ಬದ ದಿವಸ.
ಏನ್ ಮಾರೋದು ಏನೋ.
ನಮ್ಮ ಲಪ್ಪನ್ಕ ಒಂದೊಂದ್ತಡಿ ಹೇಳ್ ಬರ್ಬೇಕು ಅಂತದೆ. ಅಲ್ಲ, ನಮ್ಮ ಲಪ್ಪನ್ ಎಲ್ಲಿ ಮನ್ಸಿಗೆ ಬೇಜಾರು ಮಾಡ್ಕೊಂಬಿತ್ತಾನೋ, ಅದೇ ಯೋಚನೆ ಇಕ್ಕೊಂಬಿತ್ತಾನೋ ಅಂತ ದಿದುಳೆ ನಂಕ.
ಏನು ಹೇಳ್ಬೇಡ ಸುಮ್ಮನಿರು, ಏನು ಹೇಳ್ಬೇಡ ಸುಮ್ಮನೆ. ರಾಮು ಇಲ್ಲೇ ಇರ್ತಾನಂತೇನೋ?
ಇಲ್ಲ ಗೊತ್ತಿತ್ತು, ಓತಾನಂತೆ ಓತಾನಂತೆ, ತಿರ್ಗ ಬಂದ್ಬಿಡ್ತಾನಂತೆ.
2 ವರ್ಷ ಆಯ್ತಲ್ಲ ಅವನು ಹೋಗಿ?
ಹ್ಞೂ, ಎರಡು ಹೊತ್ತಾತು.
ಇನ್ನೊಂದು ವರ್ಷ ಮುಗಿಸ್ಕೊಂಬಂದ್ಬಿಡ್ತಾನಿರಮ್ಮ. ಇರು, ಅರ್ಶಿನ ಕುಂಕುಮ ಎತ್ಕೊಂಬರ್ತೀನಿ.
ನಮ್ಮಮ್ಮ ತಾಯ ಗೌಡಮ್ಮ, ನೀನೇ ಕಾಪಾಡಕಮ್ಮ. ನನ್ನ ತೌಡು ಮನೆ ತಂಬಂದ ಹುಟ್ಟಬೇಕು ಅಂತ ನಂಗೆ ಆಸೆ. ನನ್ನ ಮೊದಲು ನನ್ನ ತೌಡು ಮನೆಗೆ ಸೊಸೆಯಾಗಿ ಹೋಗ್ಬೇಕು ಅನ್ನೋದು ನನ್ನ ಆಸೆ. ಅದನ್ನ ನೀನೇ ನೆರವೇರ್ತೇಕಮ್ಮ ಗೌಡಮ್ಮ, ಕಾಪಾಡಮ್ಮ. ತೀರ ಎಲ್ಲ ಏನ್ ಗೊತ್ತಿದ್ದು ತರಕ್ ಹೋಯ್ದ?
ಆ ಇದೊಳ್ಳೆ ಚೆನ್ನಾಗದಲ್ಲ, ಹೆಣ್ಮಗು ಸೀರೆ ಕೊಡ್ಬೇಡ. ಹಾಂ, ಆ ಸಿಂಚು ಅಂತೂ ಬರೋದೇ ಇಲ್ಲ, ನಿನ್ ಕಣ ಕೊಡ್ಬೇಡ.
ಹ್ಞೂ ಗೊತ್ತಿತ್ತೆ, ಫೋನ್ ಮಾಡಿ ನಾನು ಬಾ ಅಂತ ಬರ್ತೀನಿ ಅಂತ ಹೇಳಿಲ್ಲ, ಬರಿಲ್ಲ.
ಆ ದೇವ್ರು ಮಾಡ್ದಂಗಾಗ್ಲೇ, ನೀನು ಅದನ್ನೇ ಮನ್ಸಾಗಿ ಇಕ್ಕೊಂಡು ಕೊರಗಬೇಡ. ಇಂದ ಮನ್ಸ್ಕ ಬೇಜಾರು ಮಾಡ್ಕೊಂಬೇಡ. ನಿಮ್ಮ ಅಪ್ಪನ ಕೂಡ ಈ ಮಾತು ಅನ್ನಕ್ಕೆ ಹೋಗ್ಬೇಡ. ನಿನ್ನ ಅಪ್ಪನ ಅದೇ ಒಂದು ಕೊರಗಿಕ್ಕೊಂಬಿಡ್ತಾನೆ. ಇವಾಗ ಚೈತನ್ಯದ ನೋಡಿದ್ರೆ ಹಿಂಗ ಹೋಗೋದೆ? ಹಾಂ.
ಹ್ಞೂ ಗೊತ್ತಿತ್ತೆ, ತೇಹ ಮದುವೆ ಆಗಕಂತೆ ಅವ್ರಿಗುನ.
ಹ್ಞೂ.
ಅವ್ರಿಗೂ ಒಬ್ಬಳೆ ತೇಹನೇ ತೊತ್ತು ಮದುವೆ ಮಾರನ ಬಿಡು.
ಆಗ್ಬೋದು, ಆ ಹುಡುಗನ ಒಪ್ಪಬೇಕಲ್ಲ.
ಅದೇ ಮಾತಣ ತಡಿ ಗೊತ್ತಿತ್ತೀನಿ, ಓದ್ತೀನಿ ನಾನು.
ಹ್ಞೂ ಸರಮ್ಮ, ಆಯ್ತು, ಹೋಗ್ ಬಾ. ತಾತ, ತಾತ. ಯಾರು? ಯಾರು ಬೇಕಾಗಿತ್ತು? ನೀವ್ಯಾರು ಅಂತ ಗೊತ್ತಾಗಿಲ್ಲ. ನಾನಾ ಈ ಮನೆಯವರೇ. ನೀವ್ಯಾರು? I am Doctor Harsha. ಓ ಹರ್ಷ, ಫೋಟೋದಲ್ಲಿ ನೋಡಿದ್ದು ಜ್ಞಾಪಕ ಬರಲಿಲ್ಲ. ನಾನು ಚೈತನ್ಯ ಅವರ ಅಣ್ಣ ರಾಮು. Hello Ramu sir, how are you? I am also good. ನೀವು ಹೇಗಿದ್ದೀರಾ? ಹಾಂ ಸರ್, ನಾನು ಚೆನ್ನಾಗಿದ್ದೀನಿ. ನಿಮ್ಮ ನೋಡಿ ತುಂಬ ಖುಷಿ ಆಯಿತು ಸರ್. ಎಲ್ಲರೂ ನಿಮ್ಮ ಬಗ್ಗೆನೇ ಹೇಳ್ತಿದ್ರು. ನಿಮ್ಮನ್ನ ನೋಡಿ ತುಂಬ ಖುಷಿ ಆಯಿತು. ನಾನು MBBS ಮಾಡಿದ್ದು ಕೆನಡಾದಲ್ಲಿ. ಹೌದಾ? So nice. I am Harsha sir. ನಂಗಂತೂ ತುಂಬಾನೇ ಖುಷಿ ಆಗ್ತಾ ಇದೆ ನಿಮ್ಮ ನೋಡಿ. ನನಗೆ ನಿಮಗಿಂತಲೂ ಡಬಲ್ ಖುಷಿ ನಿಮ್ಮನ್ನ ಮೀಟ್ ಮಾಡಿದ್ದಕ್ಕೆ. ಏನು ಸಮಾಚಾರ, ಹಬ್ಬದ ದಿವಸ ಬಂದ್ಬಿಟ್ಟಿದ್ದೀರಲ್ಲ? ಸುಮ್ಮನೆ ಸರ್, ಹೀಗೆ ಹಬ್ಬ ಇತ್ತಲ್ಲ, ಅದಕ್ಕೆ ಹೀಗೆ ಓಡಾಡ್ಕೊಂಡು ಹೋಗೋಣ ಅಂತ ಬಂದೆ. ಓ ಹಾಗೆ, ಸರಿ ಸರಿ ಸರಿ, ಕೂತ್ಕೊ ಬನ್ನಿ. ಮತ್ತೆ ಹೇಗೆ ನಡೀತಾ ಇದೆ ಹಾಸ್ಪಿಟಲ್ ಎಲ್ಲ? ಹಾಂ ಸರ್, ತುಂಬ ಚೆನ್ನಾಗಿ ನಡೀತಾ ಇದೆ. ನಿಮ್ಮದು ಎಜುಕೇಶನು? ಹಾಂ, ತುಂಬ ಚೆನ್ನಾಗಿ ನಡೀತಾ ಇದೆ ಸರ್. ಅಣ್ಣ, ಅಣ್ಣ. ಓ, ನೀವು ಚೈತನ್ಯ ಅವ್ರ ಥರ ತಾತನ ಅಣ್ಣ ಅಂತ ಕರೆಯೋದಾ? ಹೌದು ಸರ್, <laughs> ನಾನು ಅಷ್ಟೇ. ನಮ್ಮ ಅಣ್ಣನ ನನ್ನ ಬುದ್ಧಿ ಬಂದಾಗಿಂದಲೂ ನಾನು ಅಣ್ಣ ಅಣ್ಣ ಅಂತಾನೆ ಕರೆಯೋದು. ಸರ್, ನಿಮ್ಮ ಫ್ಯಾಮಿಲಿ ನೋಡಿದ್ರೆ ನಂಗೆ ತುಂಬಾನೇ ಖುಷಿ ಆಗುತ್ತೆ. ಹೌದಾ? ಹೌದು. ಈ ಥರ ಯಾರು ಸರ್ ಜಾಯಿಂಟ್ ಫ್ಯಾಮಿಲಿ ಇರ್ತಾರೆ? ಹಾಂ, ಹೌದು, ಇವಾಗಿನ ಕಾಲದಲ್ಲಿ ಯಾರು ಜಾಯಿಂಟ್ ಫ್ಯಾಮಿಲಿ ಇರಲ್ಲ, ಎಲ್ಲ ಅವ್ರವ್ರ ಜೀವನ ಅವ್ರವ್ರು ಮಾಡ್ಕೊತಾ ಇರ್ತಾರೆ. ಹೌದು ಸರ್.
ಓ ಹರ್ಷ, ಚೆನ್ನಾಗಿದ್ದೀನಪ್ಪ?
ಹ್ಞೂ ತಾತ, ಚೆನ್ನಾಗಿದ್ದೀನಿ.
ಏನಪ್ಪ ಇದ್ದಕ್ಕಿದ್ದಂಗೆ?
ಸುಮ್ಮನೆ ತಾತ, ಹಬ್ಬ ಇತ್ತಲ್ಲ, ಅದಕ್ಕೆ ಎಲ್ಲ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ.
ಓ ಹೌದಾ, ಸರಿನಪ್ಪ. ಅಪ್ಪನೂ ಅಮ್ಮನೂ ಕರ್ಕೊಂಬರ್ಬೋದಾಗಿತ್ತಲ್ಲ?
ಇಲ್ಲ ತಾತ, ಅವರು ಪೂಜೆ ಮಾಡೋ ಬ್ಯುಸಿಯಲ್ಲಿದ್ರು. ಸುಮ್ಮನೆ ನಾನು ಹಿಂಗೆ ಹೊರಗಡೆ ಬಂದೆ, ಇಲ್ಲಿಗೆ ಬರಬೇಕು ಅನಿಸ್ತು, ಬಂದ್ಬಿಟ್ಟೆ. ಮನೆಯಲ್ಲೂ ಸಹ ಹೇಳಿಲ್ಲ.
ಹೇಳ್ಬಿಟ್ಟು ಬರ್ಬೇಕಾಗಿತ್ತಲ್ಲಪ್ಪ.
ಇರ್ಲಿ ಬಿಡಿ ತಾತ, ಅವ್ರು ಪೂಜೆ ಮಾಡೋ ಬ್ಯುಸಿಯಲ್ಲಿದ್ರು.
ಹೋಗಪ್ಪ, ಕೈ ತೊಳ್ಕೊಂಬೋಗು, ಊಟ ಮಾಡಿ ಅಂತೆ.
ಇಲ್ಲ ತಾತ, ನಾಳೆವರೆಗೂ ನಾನು ಊಟನೇ ಮಾಡಲ್ಲ. ಆ ಹೊಟ್ಟೆ ಅಂತೂ ತುಂಬೋಗ್ಬಿಟ್ಟಿದೆ ನನಗಂತೂ.
ತಿಂದು ತಿಂದು.
ಒಂದೆರಡು ಕಡುಬು ತಿನ್ನಪ್ಪ.
ಇಲ್ಲ ತಾತ, ಬೇಜಾರು ಮಾಡ್ಕೊಂಬಿಟ್ರೆ ದಯವಿಟ್ಟು ನನಗೆ ಬೇಡ. ಏನು ಮೇಡಮ್, ಚೆನ್ನಾಗಿದ್ದೀರಾ? ಇವ್ರು ಯಾರು ಗೊತ್ತಾಗ್ಲಿಲ್ಲ.
ನನ್ನ ಮೊಮ್ಮಗಳಪ್ಪ.
ಏನು ತಾತ?
ನನ್ನ ಮೊಮ್ಮಗಳು.
ತಾತ, ಏನು ಹೇಳ್ತಾ ಇದ್ದೀರಾ?
ಹೂನಪ್ಪ, ಚೈತನ್ಯ ತಂಗಿ ಸ್ನೇಹ, ಇಬ್ಬರು ಹೆಣ್ಮಕ್ಳು ಅಂತ ಹೇಳಿದ್ರಲ್ಲ ನಾವು, ಇವರೇ. ಗೊತ್ತೇನಪ್ಪ ನಿಂಕ?
ಪ್ರೆಗ್ನೆಂಟು, ನನಗೆ ಮಾತ್ರೆ ಕೊಡಿ ಅಂತ ಬಂದಿದ್ರು ಇವರು.
ಏನು ಹೇಳ್ತಾ ಇದೆಯಪ್ಪ?
ಹರ್ಷ, ಯಾವಾಗ ಬಂದಪ್ಪ? ಚೆನ್ನಾಗಿದ್ದೀಯಾ? ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ. ತಾತ, ಇವರು ನಮ್ಮ ಹಾಸ್ಪಿಟಲ್ಗೆ ಬಂದಿದ್ರು. ನನಗೆ ಪ್ರೆಗ್ನೆಂಟು ಟ್ಯಾಬ್ಲೆಟ್ಸ್ ಬೇಕು ಅಂತ ಬಂದಿದ್ರು. ನಂಗೆ ತುಂಬ ನೆನಪಿದೆ, ತುಂಬ ಚೆನ್ನಾಗಿ ನೆನಪಿದೆ ನನಗೆ. ಇವರೇ ಬಂದಿದ್ದಿದ್ದು. ಸುಮ್ಮನೆ ಬಂದು ನನಗೆಲ್ಲ ಟೈಮ್ ವೇಸ್ಟ್ ಮಾಡ್ತಾಯಿದ್ರು. ಏನು ಹೇಳ್ತಾ ಇದೆಯಪ್ಪ ನೀನು? ಇವಳ ಇನ್ಯಾರೋ ನೋಡಪ್ಪ, ಜ್ಞಾಪಕ ಮಾಡ್ಕಪ್ಪ. ಇಲ್ಲ ಆಂಟಿ, ನಂಗೆ ಚೆನ್ನಾಗಿ ನೆನಪಿದೆ, ಇವರೇ ಬಂದಿದ್ದಿದ್ದು. ನನ್ನ ಫೋನ್ ನಂಬರ್ ಕೊಡಲ್ಲ ಅಂತಂದ್ರು ಬಲವಂತವಾಗಿ ನನ್ನ ಹತ್ರ ಈಸ್ಕೊಂಡೋದ್ರು. ನಿಜವಾಗ್ಲೂ ಇವರೇ ಬಂದಿದ್ದಿದ್ದು. ರೀ ಮೇಡಮ್, ಏನಾಯಿತು? ನನ್ನ ಫೋನ್ ನಂಬರ್ ಎಲ್ಲ ತಗೊಂಡೋಗಿದ್ರಲ್ಲ, ಏನಾಯಿತು ಆ ವಿಷಯ? ಸರ್, ಇವಾಗ ಇದೆಲ್ಲ ಹೇಳೋ ಅವಶ್ಯಕತೆ ಇತ್ತಾ ಇಲ್ಲಿ? ಅಲ್ಲ ಮೇಡಮ್ ಅವರೇ, ನೀವು ಇಷ್ಟೊಂದು ಒಳ್ಳೆ ಮನ್ತನದಲ್ಲಿ ಹುಟ್ಟಿ ಈ ಥರ ಕೆಲಸ ಎಲ್ಲ ಮಾಡ್ತಾ ಇದ್ದೀರಲ್ಲ, ನಿಮ್ಗೇನು ಬೇಜಾರು ಅನ್ಸಲ್ವಾ ತಾತ? ದಯವಿಟ್ಟು ನಾನು ಈ ಥರ ಮಾತಾಡ್ತಾ ಇದ್ದೀನಿ ಅಂತ ನೀವು ಬೈಕೊಂಬೇಡಿ ತಾತ, ಮನ್ಸಿಗೆ ಬೇಜಾರು ಮಾಡ್ಕೊಂಬೇಡಿ.
ಇಲ್ಲ ಇಲ್ಲ, ಮಾತಾಡ್ಬೇಕಪ್ಪ, ಮಾತಾಡು. ನಾನೇನು ಮನ್ಸಿಗೆ ಬೇಜಾರು ಮಾಡ್ಕೊಳಲ್ಲ, ಮಾತಾಡು. ನೀನು ಅದೇನು ಕೇಳಬೇಕಂತಿದೆಯೋ ಕೇಳು. ಯಾಕಂತಂದರೆ ಇಂಥವರಿಂದ ಇನ್ನೂ ನಾಲ್ಕು ಜನ ಹೆಣ್ಮಕ್ಳು ಹಾಳಾಗಬಾರ್ದು, ಇಂಥವ್ರಿಗೆಲ್ಲ ಬುದ್ಧಿ ಕಲಿಸ್ಬೇಕು. ಮಾತಾಡು ನೀನು.
ಅಲ್ಲ ರೀ ಮೇಡಮ್, ನಿಮಗೆ ನಾಚಿಕೆ ಆಗಲ್ವಾ? ಅದು ಚೈತನ್ಯ ಅವ್ರ ತಂಗಿಯಾಗಿ ನೀವು ಇಂಥ ಕೆಲಸ ಮಾಡ್ತೀರಲ್ಲ, ನಾಚಿಕೆ ಅನ್ನೋದಿಲ್ವಾ ನಿಮಗೆ? ಹಾಂ, ಇಂಥ ಒಳ್ಳೆ ಜನಗಳ ಮಧ್ಯೆ ಎತ್ಕೊಂಡು ಈ ಕೆಲಸ ಮಾಡ್ತಾ ಇದ್ದೀರಲ್ಲ ನೀವು. ಏನೇ ಇದು? ನೀನು ಯಾವಾಗ ಬುಸಿಯಾಗಿದ್ದೆ? ಏನಕ್ಕೆ ಹೋಗಿದ್ದೆ ಆಸ್ಪತ್ರೆಗ? ಈ ಹುಡುಗನ ಫೋನ್ ನಂಬರ್ ಏನಕ್ಕೆ ಇಸ್ಕೊಂಡೆ? ಲೇಯ್ ಮಾತಾಡೆ ಕಿತ್ತೋರ್ ನನ್ನ ಸೋತಿ, ನಿನ್ನ ಎದುರು ಬಿದ್ದೋಗ, ನಿನಗೆ ಬರ್ಬಾರ ರೋಗ ಬಂದು ಚಾಪೆ ಸುತ್ಕೊಂಡು ಹೋಗ. ಥೂ, ನಿನ್ನ ಮಗ ಮುಚ್ಚೋಗ. ನಿನ್ನಿಂದ ಏನೇನು ಅನುಭವಿಸ್ಬೇಕು ನಾನು, ಏನೇನು ಅನುಭವಿಸ್ಬೇಕು? ಹಾಂ, ಇವಾಗ ಆ ಹುಡುಗನ ಹತ್ರ ಕೇಳೋಣ ಅಂತಿದ್ನಿ, ನೋಡಪ್ಪ ಇವಳು ನನ್ನ ಚಿಕ್ಕ ಮಗಳು, ಮದುವೆ ಮಾಡ್ಕಪ್ಪ ಅಂತ. ಯಾವ ಮಕ ಇಟ್ಕೊಂಡೋಗಿ ನಾನು ಅವನ ಹತ್ರ ಮಾತಾಡಲಿ? ಹಾಂ, ಯಾವ ಮಕ ಇಟ್ಕೊಂಡೋಗಿ ನಾನು ಅವನ ಹತ್ರ ಮಾತಾಡಲಿ? ಏನೇ ಇದೆಲ್ಲ? ನೀನು ಒಂದು ಸ್ವಲ್ಪ ಸುಮ್ಮನೆ ಇರಮ್ಮ ನೀನು. ಸರ್, ಹರ್ಷ ಸರ್, ನಾನು ಅವತ್ತು ಹೇಳಿದ್ನಲ್ಲ ನನಗಲ್ಲ ನನ್ನ ಫ್ರೆಂಡಿಗೆ ಅಂತ. ಹಾಂ, ಅಲ್ಲ ಮೇಡಮ್, ಅವತ್ತು ನೀವು ಫೋನ್ ನಂಬರ್ ತಗೊಂಡು ಹೋದ್ರಲ್ಲ ಮೇಡಮ್, ಹ್ಞೂ, ನನ್ನ ಫ್ರೆಂಡ್ ಕೈಲಿ ಫೋನ್ ಮಾಡಿಸ್ತೀನಿ ಮಾತಾಡಿಸ್ತೀನಿ ಅಂತ ಎಲ್ಲಿ ಫೋನ್ ಮಾಡಿದ್ರಿ ನೀವು? ಆವಾಗಲೇ ನಾನು ಕನ್ಫರ್ಮ್ ಆಯಿತು ನೀವೇ ಅಂತ, ನೀವೇ ಕನ್ಸೀವ್ ಆಗಿರೋದು ಅಂತ. ಸರ್, ತಪ್ಪು ತಪ್ಪಾಗಿ ಮಾತಾಡಬೇಡಿ ಸರ್, ತಪ್ಪು ತಪ್ಪಾಗಿ ಮಾತಾಡಬೇಡಿ ನೀವು ಏನೇನೋ. ನಾನಲ್ಲ ಸರ್, ನನ್ನ ಫ್ರೆಂಡು ಸರ್. ನಿಮ್ಗೆ ಅಷ್ಟೊಂದು ಅನುಮಾನ ಇದ್ದರೆ ಚೆಕ್ ಮಾಡಿ ಸರ್, ನಾನು ಪ್ರೆಗ್ನೆಂಟ್ ಆಗಿದ್ದೀನ ಇಲ್ಲ ಅಂತ ನಿಮ್ಗೇನು ಗೊತ್ತಾಗಲ್ವಾ? ಹಾಂ, ಈ ಥರ ಎಲ್ಲ ಮಾತಾಡಬೇಡಿ ಸರ್ ನೀವು. ಅಲ್ಲ ಮೇಡಮ್, ನಿಮ್ಮ ಫ್ರೆಂಡು ಅಂತ ಹೇಳ್ತಾ ಇದ್ದೀರಾ, ಸರಿ, ನಿಮ್ಮ ದಾರಿಗೆ ಬರೋಣ ನಾವು. ಅವ್ರಿಗಾದ್ರೂ ಒಂದು ಒಳ್ಳೆ ಬುದ್ಧಿ ಹೇಳ್ಕೊಡ್ಬೇಕು ತಾನೆ. ನೀವು ಇಂಥ ಮಂತನದಲ್ಲಿ ಹುಟ್ಟಿ ಇಂಥ ಒಳ್ಳೆ ಜನಗಳ ಮಧ್ಯೆ ಬೆಳೆದಿರೋರು ನೀವು ಹೇಗಿರಬೇಕು? ಹೇಗಿರ್ಬೇಕು ನೀವು? ನಿಮ್ಗೇನಾದರೂ ಒಂದು ಸ್ವಲ್ಪ ಮನೆ ಬಗ್ಗೆ ಆಲೋಚನೆ ಇದೆಯಾ? ನಿಮ್ಮ ಮನೆ ಬಗ್ಗೆ, ನಿಮ್ಮ ಮನೆಯಲ್ಲಿರೋ ಜನದ ಬಗ್ಗೆ ಆಲೋಚನೆ ಇದ್ದಿದ್ರೆ ನೀವು ಟ್ಯಾಬ್ಲೆಟ್ಸ್ ಬೇಕು ಪ್ರೆಗ್ನೆಂಟ್ ಆಗಿರೋರಿಗೆ ಅಂತ ನೀವು ಆಸ್ಪತ್ರೆಗೆ ಬರ್ತಾನೆ ಇರಲಿಲ್ಲ. ಏನು ಬುದ್ಧಿ ಕಲ್ತಿದ್ದೀರಾ ನೀವು? ಹಾಂ, ಏನಕ್ಕೆ ಬಂದಿದ್ರಿ ನೀವು ಆಸ್ಪತ್ರೆಗೆ? ಏನಕ್ಕೆ ಬಂದಿದ್ರಿ ಮೇಡಮ್ ನೀವು ಆಸ್ಪತ್ರೆಯಲ್ಲಿ? ಯಾರಾದರೂ ನಿಮ್ಮ ಕಡೆಯವ್ರು ನೋಡಿದ್ರೆ ಏನಕ್ಕೆ ಬಂದಿದ್ದಾಳೆ? ಅಥವಾ ಒಂದು ವೇಳೆ ನೀವು ನನ್ನ ಹತ್ರ ಮಾತಾಡೋದು ಅವ್ರು ಕೇಳಿಸ್ಕೊಂಡ್ರೆ, ಓ ಪ್ರೆಗ್ನೆಂಟಾ, ನೀವು ನನಗೇನೋ ವಿವರಿಸಿ ಹೇಳಿದ್ರಿ, ನಾನಲ್ಲ ನನ್ನ ಫ್ರೆಂಡು ಅಂತ ಬೇರೆಯವ್ರಿಗೇನು ಗೊತ್ತಾಗಬೇಕು? ನೋಡಪ್ಪ, ಇಂಥವ್ರ ಮನೆ ಶಾನ್ ಬಗ್ರ ಮೊಮ್ಮಗಳು ಪ್ರೆಗ್ನೆಂಟ್ ಆಗೋಳೆ, ಟ್ಯಾಬ್ಲೆಟ್ಸ್ಗೆ ಡಾಕ್ಟ್ರ್ ಹತ್ರಕ್ಕೆ ಹೋಗೋಳೆ ಅಂತ ಯಾರು ಅನ್ಕೊಳಲ್ವಾ? ನಿಮ್ಗೇನು ಪರಿಜ್ಞಾನವಾ ಇಲ್ಲ ಮೇಡಮ್? ಎಲ್ಲಿದೆ ಮೇಡಮ್ ನಿಮ್ಮ ಜ್ಞಾನ ಎಲ್ಲ? ಹಾಂ, ಎಲ್ಲಿದೆ? ಇವಾಗ ಇಷ್ಟೆಲ್ಲ ಮಾತಾಡೋ ಅವಶ್ಯಕತೆ ಏನಿದೆ ಸರ್? ನಾನು ನಿಮ್ಮ ಅಕ್ಕನ ಮದುವೆ ಆಗ್ತಾ ಇದ್ದೀನಿ, ಆಯಿತಾ? ಅಕ್ಕ ಅಂತಂದರೆ ಎರಡನೇ ತಾಯಿ ಸಮಾನ. ಅವಳು ನಾನು ಮದುವೆ ಆದರೆ ನಾನು ನಿಮಗೆ ತಂದೆ ಸಮಾನ, ಆಯಿತಾ? ಅಷ್ಟೇ ಸರ್, ನೀವು ಆ ಥರ ಎಲ್ಲ ಹೇಳ್ಬೇಡಿ ತಂದೆ ಸಮಾನ ಅಂತ.
ಮುಂದುವರಿಯುವುದು.